ಇದ ಮೂರ್ ಸಾವಿರದ ಐನೂರು ಚಕ್ರ ಮಗ. ಎಂತ ಹೇಳಕ್ಕ ಚಕ್ರಗಳ ಇವಲ್ಯೂಷನ್ ಹೇಳಿ.
ಅದೆಂತದು? B C Ed oh before oh okay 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 okay.
Before. Hello hello just speaking. No, I am not interested in.
ಮುದ್ದು ಕೈಗಾಡಿ.
No, I usually ಮೂರ್
ಇಲ್ಲಿ ನಿಮಗೆ ಕಾಣ್ಬೋದು ಹೊರಗಡೆಯಿಂದ ಮೆಟಾಲಿಕ್ ಕವರಿಂಗ್ ಇದೆ ಕಬ್ಬಿಣದ್ದು.
ಇಲ್ಲಿ ಅಲ್ಲ,
ನೋಡಿ ಅಲ್ಲಿ ವೀಲ್ಸಿಂಗ್, ಇಲ್ಲದ್ರೆ ಅದು ರೊಟೇಟ್ ಆಯ್ಕಲ್ಲ.
ಯಾ ಯಾ ಅದಲ್ಲಿ ಬಿಫೋರ್ ಎಷ್ಟು ಇವಲ್ಯೂಷನ್.
ಮತ್ತೆ ಅದು ಹಂಗಲ್ಲ, ಅದಕ್ಕೆ ಅದ್ರ ಹಾಕುವಗೊಳ್ಳದೆ ಹೀಟ್ ಮಾಡಿ ಹಾಕುದು.
ಓಕೆ ಓಕೆ ಕುದುರೆ ಕಾಲ್ ನಂಗಿತ್ತ
ಯಾವುದು? ಹಾ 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 ಕುದುರೆ ಗಾಡಿ ನೋಡು ಮಗ, ಅದ್ರಲ್ಲಿ ಕೂರ್ಪದು ಜನಾಂಗ.
ಸಿಂಬಾಲಿಕಲಿ. ಮೊದಲೆಲ್ಲ ಹಾಗೆ ಮಗ, ಈ ಕಾರೆಲ್ಲ ಇಲ್ಲೇ ಅದ ನಾಲಾಗೆ ಹಾಗೆ ಮಾಡ್ಲಿಲ್ಲ, ಎಂತಕ್ಕೆ ಹಾಗೆ ಮಾಡುದು?
ಇಲ್ಲಿದ್ದಲ್ಲ, ಇಲ್ಲಿ ಕುದುರೆ ಕಟ್ಟುದು, ಅಲ್ಲಿ ಕುದುರೆ ಕಟ್ಟುದು, ಇಲ್ಲಿ ಕುದುರೆ ಕಟ್ಟುದು, ಆಚೆ ಈಚೆ. ಕುದುರೆ ಎತ್ತಿಂದ ಇದು,
ಓ ಸುಮಾರಿದ್ದು ಕಳವಿತ್ತು
ಕುದುರೆ ಎತ್ತ.
ಕುದುರೆ ಗಾಡಿಗೆ ಅದಕ್ಕೆ ಇದೆಲ್ಲ ಬ್ರಿಟಿಷರ ಕಾಲದ್ದು.
ಇದು ನೋಡು, ಇಲ್ಲಿ ನೋಡು ಮಗ, ಎಷ್ಟು ಚಂದ ಇದ್ದೋಳಿ. ಇದು ಚಂದ ಇದ್ದಲ್ಲ, ಚಂದ ಇದ್ದಲ್ಲ ಅದು.
ಇಂಟ್ರೆಸ್ಟೆಡ್ ಇರ್ತಲ್ಲ ಮೆಚ್ಚಕ್ಕೆ ಅವ್ರ ಇಂಟ್ರೆಸ್ಟ್.
ಫಿಯೇಟ್ ಸೀರಿಯಸ್ ಲೈಕ್ ಇದ್ದು ಇದನ್ನ ಇಷ್ಟ ಆಯ್ತು ಅಂದ್ರೆ ಕೂರೆ ಕಾಳಿ <laughs> ಚಂದ ಇದ್ದು. ನನಗೆ ಇಲ್ಲದ್ರೆ ಜೀಪ್ ಇಷ್ಟ. ನೈನ್ಟೀನ್ ಟ್ವೆಂಟಿ ಏಯ್ಟ್ ಇಂದಿದು ಇದು. ಅಗೇನ್ ಫಿಯೇಟ್ ಇಟಾಲಿದೆಲ್ಲ ಅವೇ ಫಸ್ಟ್ ಮಾಡಿದ್ದು ಮ್ಯಾನುಫ್ಯಾಕ್ಚರಿಂಗ್. It ಇದುದೇ ಇಟಾಲಿದೆ,
ಇಲ್ಲಿತ್ತಲ್ಲ ಬರಕೊಂಡು
ಇದ್ದಿದ್ದು ಇಟಾಲಿದೆ. ಇದರದ್ದು ಶೇಪ್ ಅಲ್ಲಿ ಸಣ್ಣ, ಇಲ್ಲಿ ದೊಡ್ಡಪ್ಪ.
ಅದು ಅವರ ಇದು ಅದೇ ವಿಂಟೇಜಲ್ಲೆಲ್ಲ ಹಿಂಗೆ ಇದ್ದದಕ್ಕೆ ಶೋಕಿ ಜಾಸ್ತಿ ಹೇಳಿ.
ನನಗೆ ಇಂಥದ್ದು ಇಷ್ಟ
ಈಗ ಈಗ ಅದೆಲ್ಲ ಹೋತು. ಈಗ ನೋಡೋದಕ್ಕೆ ಲೈಟ್ ಇಷ್ಟು ದೊಡ್ಡ ಲೈಟ್ ಎಂತಕ್ಕೆ ಟು ಬಿ ಪ್ರಾಕ್ಟಿಕಲ್ ಹೇಳ್ತಿದೆ
ಅಲ್ಲ, ಅದು ರೀಸನ್ ಇಕ್ಕು ಸ್ಪ್ರೆಡ್ ಮಾಡ್ಲ ಈಗಣಷ್ಟು.
ಎಂದರೆ ನೋಡ ಆವಾಗೆಲ್ಲ ಸ್ಪೇರ್ ಸ್ಟೆಪ್ನಿ
ಇದು ಸ್ಟೆಪ್ನಿ ಇಟ್ಟದ್ದು ನೋಡಿ ಹೆಂಗೆ ಹೇಳಿ, ಎರಡು ಸ್ಟೆಪ್ನಿ ಅದಕ್ಕೆ.
ಆಚೆಡಲ್ಲಿ ಇತ್ತು.
ಹಾ, ಆ ಸೈಡ್ಲು ಇದ್ದು ಹಿಂಗೆ ಇದ್ದು. ಆಸ್ಟಿನ್ ಸೆವೆನ್,
ಅವರೆಲ್ಲ ಸ್ಪೋಕ್ ವೀಲ್ಸ್ ಬರ್ತಾ ಇತ್ತು, not
ಇದು ಇಂಗ್ಲೆಂಡೇ.
mag wheels.
ಇದು ನೋಡು ಮಗ, ಈ ಕಾರ್ ಚಂದ ಇದ್ದ.
ಚೆಂದ ಫೋರ್ಡ್.
ಓ ಫೋರ್ಡ್ ಇಷ್ಟ ಅವರದ್ದು ಹಿಂಗಿತ್ತ ಸ್ಟಾರ್ಟಿಂಗ್
ನಾವು ಗೊತ್ತಿಲ್ಲ ಯಾವೆಲ್ಲ ಮಾಡೆಲ್ ಇತ್ತು.
ಫೋರ್ಡ್.
ಒರಿಜಿನಲ್ ಅಪ್ಪ, ರೀಪೇಂಟ್ ಮಾಡಿಕ್ಕು.
ಇದು ಅಮ್ಮ ಹೆಂಗ ಇಷ್ಟ ಆಕಲ್ಲ ಮಗ, ನ್ಯಾನದಾಗಿತ್ತಲ್ಲ ಮಗ, ನಮ್ಮ ನ್ಯಾನದಾಗಿತ್ತಲ್ಲ, ನಮ್ಮ ನ್ಯಾನ ಎಲ್ಲೋ ಇದ್ದವು. ಆಚೆ ಕಾರ್ ನೋಡು, ಉದ್ದು ಇದ್ದು. ಇದು ಉದ್ದ ಇದ್ದಿದ ಫ್ರೇಸರ್, ಇದ್ರ ದೊಡ್ಡ ಇದ್ದು ನೈನ್ಟೀನ್ ಫೋರ್ಟಿ ಸೆವೆನ್ ಹಾಗೆ ಶ್ರವಣ ಬೆಳಗೊಳ ಜೈನ ಮಠದ ಸೊ ಇವರದ್ದು ಸ್ವಾಮಿಗಳು ಕೊಡುಗೆ ಮಾಡಿದ್ದು.
ಅದಿಲ್ಲ ಹಣದ್ದು ಹಣ. ಲೆಟ್ ಧರ್ಮಸ್ಥಳ ಟೇಕ್ ಕೇರ್ ಹೇಳಿ.
Buick series U S A. ಇದು ಉದ್ದ ಇದ್ದು, ಎಂತ ಇಷ್ಟು ಉದ್ದ ಮಾರ್ರೆ. ಡಿಕ್ಕಿ ಸಣ್ಣ ಹೊಟ್ಟಿದವು, ಡಿಕ್ಕಿ ಸಣ್ಣ. ಆ ಏನೋ ಒಂದು ಆಶೆ ಅಂತ ಒಂದರಿ ಕೂರೆ ಕೋಳಿ ನನಗೂ ಇದೆ ಇಲ್ಲಿ.
ಇದರ ಅಲ್ಲ, ಇದರೆಲ್ಲ ಬಿಡ್ಲೆಷ್ಟೇ
Opel Kadett nineteen thirty German ಇದು.
ನೋಡ್ ಅದರ ಮುಕ್ಕಡಕನ್ನ.
ಕಲರ್ ಕಾಂಬಿನೇಷನ್ ಅದು ಹಾಕಿದ್ರಲ್ಲ, ಚಾಕ್ಲೇಟ್ ನಂಗಿತ್ತು.
ಹ್ಮ್
ಓ ಇವು ಮೈಸೂರು ಒಡೆಯರದ್ದು.
ಮೈಸೂರು ರಾಜರೇ.
ಓ ಮೈಸೂರು ಒಡೆಯ ರಾಜರದ್ದು ಹಾಗೆ ಅನ್ಕೊಂಡೆ ಅಲ್ಲಿ. ಕಲೆಕ್ಷನ್ ಟೂ ವೀಲರ್ ಕನೆಕ್ಷನ್ ಅಮ್ಮ ಮಗ. ಓ ಅಲ್ಲೊಂದು ಬೆಳೀದಿದ್ದಲ್ಲ ಮಗ, ಹಂಗಿಪ್ಪದ ಅಮ್ಮನ ಹತ್ರ ಇತ್ತಿದ್ದು ಮಗ. ಇದು ಹಿಂಗಿಪ್ಪದು ಹಿಂಗಿಪ್ಪದು ಅಮ್ಮ ಕಲ್ತದ್ದು ಇದರಲ್ಲಿ ಹಿಂಗಿಪ್ಪದು ಕುಂಜಲ್ಲಿ ಇತ್ತು.
ಈ ಬಜಾಜ್ ಈಗ
ಆಮೇಲೆ ಅದರಲ್ಲಿ ಸುರು ಹಿಂಗಪ್ಪದ ದೊಡ್ಡದು ಕರ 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 ಎಲ್ಲ ಶಬ್ದದು.
ಕೈನಟಿ ಗೋವಿಂದಪ್ಪ ಛತ್ರಿ ಲಾಯಕಿತ್ತು. ಅದೇ ಅದಕ್ಕೆ ಹೆವಿ ಶಬ್ದ, ಬಟ್ ಅದ್ರ ಮಿಡ್ಲ ಲಾಯಕ ಅಂದ್ರೆ ಮೂವತ್ತು ನಲವತ್ತರ ನಿಚ್ಚ ಹೊತ್ತಿಲ್ಲ ಹಿಂಗೆ ಯಾರಿಗೊಂದು
ಇದೆಂತ ಟ್ರಂಪ್ ಟ್ರಂಪ್
ಅದು ಮಾಡೆಲ್ ಅದಕ್ಕೆ ನಂಗೆ ಗೊತ್ತಿಲ್ಲ ಅಮ್ಮ. ನಾನು
ವೆಲ್ಲೋಸೆಟ್ಟ
ಬೈಕ್ ಮಾಡೆಲ್ಸ್
ಅದ್ರದ್ದು ನೋಡಿ ಗಾಡಿ ನಂಬರ್ ಪ್ಲೇ ನಂಬರ್ ಪ್ಲೇಟ್ ಹೆಂಗೆ ಹೇಳಿ, ನಂಬರ್ ಪ್ಲೇಟ್ ಅಲ್ಲ ಒಂದು ಡೆ ಎಂಗಳದ್ದು ಡಿಫ್ರೆನ್ಸ್ ಹೇಳಿ.
ಅದೆಲ್ಲ ಆವಾಗೆಲ್ಲ ಹಂಗೆ.
ಅದೇ ಅದೇ ಹಿಂದೂಸ್ತಾನಿ ಇಲ್ಲಿ.
ಹುಷಾರಿಂಗೆ
ಹ್ಮ್
ಅವನ ಏರಿಯಾ ಇದ್ವಿ ಇವಂಗೆ ಪ್ರಾಣಿಗೆ ಆಗ ಮೈಸೂರಲ್ಲಿ ಎಳೆಪ್ಪ ಹೇಳಿದ್ದೆ ಝೆಡ್ ಓ ಹೋದೆ.
ಅದ್ರ ಮಗ ಪರ್ಪಲ್ ಕಾರ್ ಬ್ಲ್ಯಾಕ್ ಕರೆಂಟಿನದ್ದು ಪಿಯಾಗಿಯೋ. ಹಾ ರೋಡ್ ಎಲ್ಲ ಮಾಡಿದ್ದವು.
One fifty maximum.
ಹ್ಮ್
ಅದು ಗೇರ್ ಅಲ್ಲ ಲಾಸ್ಟ್.
ಹಾ, ಮೂರೇ ಸ್ಪೀಡ್ ಇದೆ.
ಓ, ಇದು ಮೂವಿ ಕಾರ್ ಅಲ್ಲ, ಇದ್ರಲ್ಲೇ ಹೇಳ್ಬಿಟ್ರೆ ಒಳ್ಳೇದು.
ಅದೇ ಮೂವೇ ಹೆಚ್ಚು. ಅದೇ ಅದೇ
ಹಾ, ಅದೇ ಉದ್ದ ಉದ್ದ ಕಾರ್ ಇರ್ತಲ್ಲ ಮೂವಿಲೆಲ್ಲ.
ಅದೇ ಅದೇ ಇಂಗ್ಲಿಷ್ ಅಮೆರಿಕದ ಮೂವಿ.
ಅದೇ ಅದೇ ಅದೇ. ಅಂದ್ರೆ ನಂಬರ್ ಪ್ಲೇಟ್ ಎಲ್ಲ ಎಂತೆಲ್ಲ ಹೆಸರಲ್ಲಪ್ಪ, ಎಲ್ಲದರಲ್ಲಿಯೂ ಇದ್ದ ಅಡಿಲಿಟ್ರೆ
ಅದೇ ಎಲ್ಲ ವರ್ಕಿಂಗ್ ಕಂಡ್ ಸ್ಟಾರ್ಟ್ ಆಗುತ್ತೋಳಿ ಈಗಳದೆ ಆಯಿಲ್ ಚೆಲ್ಲುತ್ತಲ್ಲ.
ಭಯಂಕರ. ಇದು sir C V Raman sir ಅವರ ಕಾರು ಅವರ.
ವಾಯ್ಸ್ ಕೊಡತ್ರ ಕೇಳ,
ಓಕೆ,
ವಿಡಿಯೋಕ್ಕೆ ಹಿಟ್ಟಕ್ಕೆ ಇದೊಳೆ ಕಾಣ್ತಾನೆ ಹಾಗಾದ್ರೆ.
sir C V Raman sir car. Lane ಎಲ್ಲ ಆಯ್ಕ ಇದಪ್ಪ, ಚಂದ ಲೇನ್ ಇದೆ. ಇನ್ನು ಗ್ರೌಂಡ್ ಫ್ಲೋರ್ಲೆಲ್ಲ ಈಗ ನಾವು ಮೇಲಂದ ಎಂಟ್ರಿ ಆಗಿ ಇವಾಗ ಆಯ್ತಾಯ್ತು.
ಇದು ಗ್ರೌಂಡ್ ಫ್ಲೋರ್, ನಾವು ಲೋಯರ್ ಗ್ರೌಂಡಿಂಗ್ ಹೋಗ್ತಾ ಇದ್ವಿ.
ಹಾ, ಇದೇ ಗ್ರೌಂಡ್. ಓಕೆ, ಇದು ಚಂದ ಇದಪ್ಪ, ಚಂದ ಇದು.
ಇದು ಗ್ರೌಂಡ್, ಈಗ ಲೋಯರ್ ಗ್ರೌಂಡಿಂಗ್ ಹೋಗ್ತಾ ಇತ್ತು. ಸ್ಪೇಸಿನ ಉಳಿಸಲೇಬೇಕಾಗಿ ಲೋಯರ್ ಗ್ರೌಂಡ್ ಮಾಡಿದ್ದು. ಸೊ
ಓಕೆ, ಚಂದ ಇತ್ತು ಮಗ, ವಾವಲ್ಲ.
ಹಾಗಿದ್ದು ಬಂದದ್ದು ಅಷ್ಟಿತ್ತು.
ಲೈಕ್ ನನಗೆ ಇಷ್ಟ ಆಯ್ತು.
ನೋಡಲ್ಲಿ ಒಂದು ಜೀಪು ತಿರುಗುದು ನೋಡಲ್ಲಿ,
ಎಲ್ಲಿ?
ಇದು ಅದರಷ್ಟಾಗಿ ತಿರುಗುದು
ಹಾ, ಅದು ಹೆಂಗೆ ಹೇಳಿ
ನೋಡ್ತಾ ಇತ್ತು.
ಉಂಟಿದ್ದು
ಮಗ ಅಲ್ಲಿ ಕುഞ്ഞಿ ಲಾರಿ ನೋಡಲ್ಲಿ ನಡತ ಓ ಅಲ್ಲೇ
ಆಟೋವಾ?
ಏನು
ಎಂತ ಇದು? ಅದು ಒಂದು ಓದ್ಲು ಇಡ್ತಿಲ್ಲ. ಸ್ಟೈರ್ ಪಂಚ್ ಎಂತದು, ಅದರಲ್ಲೂ ಆಯಿಲ್ ಹೋಗ್ತು ನೋಡಿ, ಲೀಕೇಜ್. ಫಿಯೆಟ್
ಹೌದಾ? ಅದೇ ಮೋಸ್ಟ್ಲಿ ಆಯಿಲ್ಗೆ
ಫಿಯೆಟ್ ಎಲ್ಲ ಫಿಯೆಟ್. ಇದು ಫಿಯೆಟ್. ಓಯ್, ಇವಾಗ ಇಲ್ಲ ನೋಡು, ಇದು ಬ್ಲ್ಯಾಕ್ ಮತ್ತೆ ಎಲ್ಲೋ ಮೂವಿಲೆಲ್ಲ ಇರ್ತಲ್ಲ, ಬಾಡಿಗೆ ಕಾರು, ಬಾಡಿಗೆ ಕಾರು. ಹಾ, ಇದು ಮೂವಿಲೆಲ್ಲ ಇರ್ತಲ್ಲ. ಹಾ, ಮುಂಬೈಲಿ ಮುಂಬೈಲಿ ಇದು ಅಂಬಾಸಿಡರ್.
ಇದು ಇದು ತೋರ್ಸಿದು Premium
Fiat Delight.
Premium Premier Padmini ಹೇಳೊಂದು famous car ಇದ್ದದ್ದು ಪ್ರೀಮಿಯರ್ ಪದ್ಮಿನಿ, ಅದು ಬ್ರಾಕೆಟ್ ಅಲ್ಲಿ ಬರೋದು, ಇಟಲಿಯ ಕಾರ್ ಅದು.
ಓ, ಪ್ರೀಮಿಯರ್ ಪದ್ಮಿನಿ ಕಾರ್ ಭಯಂಕರ ಇದು.
ಹಾ, ಅದು ಎಲ್ಲಿಗೊಂತ ಅಲ್ಲಿ ವಿಜಯನಗರ ಕೂಲ್ ಜಾಯಿಂಟಿಂಗ್ ಹೋಪ್ ಒಂದು ಕಾರ್, ಶ್ರೀ ಕೂಲ್
ಪಾಯಿಂಟಿಂಗ್.
ಪಾಯಿಂಟಿಂಗ್ ಹೋಪ್ ಆಗ ಒಂದು ಕಾರ್ ಇದೆ. ಓ, ಈ ತರ ನೋಡೋ ಬೇಜಾರಾಗುತ್ತೆ ಹಳೆಯ ಕಾರ್.
ಹಾ, ಅವನ ಹತ್ರ ಹೇಳಕ್ಕು, ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೇಳಕ್ಕು.
ಅದೇ ಅದೇ.
ಏ, ಇದು ಹಂಗೆ ತೆಕ್ಕೊಂಡ್ರೆ ಅದಕ್ಕೆ ಕಾಂಟ್ಯಾಕ್ಟ್ ಆಗಿ ಆಗಿ.
ಇದು ವಿಷ್ಣುವರ್ಧನ್,
ಇದಾರ ಕಾರ್ ಮಗ?
ವಿಷ್ಣುವರ್ಧನ್ನ ಕಾರ್,
ಇದು ವಿಷ್ಣುವರ್ಧನ್ ಕಾರು, ಜಪಾನ್ ಕಾರ್ ಇದು. ಯಾವುದು ಇದ್ರಜ್ಜ ಮಾರುತಿ ಏಯ್ಟ್ ಹಂಡ್ರೆಡ್ನ ಇದು ಇಲ್ಲಿ ಅದಕ್ಕೆ ಮಾರುತಿ ಏಯ್ಟ್ ಹಂಡ್ರೆಡ್ ಎಂದು ಮಾರುತಿ ಏಯ್ಟ್ ಹಂಡ್ರೆಡ್ನ ಮೂತಿ ಇಲ್ಲಿಯ.
ಡಸ್ಟಾನ್ ಬ್ಲೂ ಬರ್ಡ್. ಅದೇ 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 ಜಪಾನ್ ಇದು ಇದು ಅವರದ್ದೇ ದಸ್ಟಾನ್ ಅವರು ಮತ್ತೆ ಕೊಲಾಬರೇಟ್ ಆದ ಅದಕ್ಕೆ ಹೇಳಿ ಸುಜುಕಿ ಅವರೊಟ್ಟಿಗೆ. ಮಾರುತಿ ಇಂಡಿಯನ್ ಬ್ರ್ಯಾಂಡ್, ಮಾರುತಿಯವರು ಸುಜುಕಿ ಓವರ್ಟೇಕ್ ಮಾಡಿದ್ರು.
ಇದು ಲಾಗಿದ್ದು ಅಲ್ಲವಾಗ
ಓ, ಲಾರಿ ಇತ್ತು ಮಗ.
ಚಂದ ಇದ್ದು,
ಇದು ನೋಡಿ ಎಷ್ಟು ಚೆಂದ ಇತ್ತು ಲಾರಿ.
ಇದು ಚಂದ ಇದ್ದು, ನನಗೆ ಇದು ಇಷ್ಟ ಆಯ್ತು. ವಿಲ್ಲೀಸ್ ಟ್ರಕ್, ಟ್ರಕ್ ಮಗ ಇದು ಹಳೇ ಟ್ರಕ್, ಚಂದ ಇದ್ದು.
ಚಾಲಕರದರದ್ದು ಮಲ್ಯಾಡಿ ಮಹಾಬಲ ಶೆಟ್ಟಿ ಹಾಗೂ ಪತ್ನಿ ನಾಗಮ್ಮ ಶೆಟ್ಟಿ.
ಹಾ, ಒಂದ್ ನಿಮಿಷ. ಸಾವಿರದ ಒಂಬೈನೂರ ಎಪ್ಪತ್ಮೂರು ಅಂಬಗ ಇದು ಧರ್ಮಸ್ಥಳದ ಶೆಟ್ಟಿ. ಟಾಟಾ ಲಾರಿ ಮಗ, ಟಾಟಾ. ಇದು ನಮ್ಮ ಟಾಟಾ ಪಂಚಿನವರದ್ದೇ ಇದು.
ಸಾವಿರದ ಒಂಬೈನೂರ ಎಪ್ಪತ್ತ ಮೂರು, ಐದು ಸಾವಿರ ಕೆ ಜಿ ಇತ್ತಿದು.
ನೈನ್ಟೀನ್ ಏಯ್ಟಿ ಒನ್. ಎಂತ ಅಷ್ಟು ದಪ್ಪ ಟೈರ್ ಮಾರ್ರೆ.
ಮಿಲಿಟರಿ ನಮ್ಮ ಅದ ಉಕ್ರೇನ್ ಮಿಲಿಟರಿ ಟ್ರಕ್ ಅದ, ಮಿಲಿಟರಿ ಟ್ರಕ್ ತೋರ್ಸದ್ರ.
ಉಕ್ರೇನ್. ವಾವ್, ಚಂದ ಇದ್ದು
ಇದು ಮಿಲಿಟರಿ ಮಗ, ಯುದ್ಧ ಯುದ್ಧ ಮಾಡ್ಲಿಕ್ಕೆ ಹೋಪಾದ್ರ ಸಾಮಾನೆಲ್ಲ
ಮಿಲಿಟರಿ ಟ್ರಕ್. ಆಗ ನೀನ್ ಶಾಲೆಯಲ್ಲಿ ನೋಡಿದ್ದೆಲ್ಲ ಮಿಲಿಟರಿ ಟ್ರಕ್ ಟೈರ್ ಭಯಂಕರ. ಅಂಬ ಅಷ್ಟೊಂದು ಜಾಸ್ತಿ ವೆಯ್ಟ್ ಇಕ್ಕದಕ್ಕೆ ಇಷ್ಟು ಅಗಲ ಟೈರ್ ಬೇಕಾರೆ ಅದರದ್ದು ಕಲೆಕ್ಷನ್
ಇವರೆಲ್ಲ ಸೈಡ್ ಎಲ್ಲ ಒಂಚೂರು ಮಾಡರ್ನ್ ಕಾರ್ ಎಂಬತ್ತು ಅರವತ್ತ
ಅಲ್ಲ. ಇಷ್ಟು ಕಾರ್ ಕಲೆಕ್ಷನ್ ಅಲ್ಲಿ ಇತ್ತಿದ್ದು ಇಲ್ಲೇ ನಾವು ಸಣ್ಣ ಈಗ ತುಂಬಾ ಕಲೆಕ್ಷನ್ ಮಾಡಿಕ್ಕು.
ಇತ್ತಿಲ್ಲ ಇತ್ತಿಲ್ಲ. ಅದೇ ಅಲ್ಲೇ ಹಣದ್ದು ಪ್ಲಸ್. ಅದೇ ಅದೇ ಅದು ಇಲ್ಲಿ ಒಂಚೂರು ಮಾಡರ್ನ್ ಇಷ್ಟು ಮಾಡರ್ನ್.
ಇದ್ಯಾವುದು? ಇದು ಎಂ ಎಚ್.
ಇದು ಮರ್ಸಿಡೀಸ್ ಮಹಾರಾಷ್ಟ್ರದ್ದು ಅಲ್ಲ, ಮರ್ಸಿಡೀಸ್ ಜರ್ಮನಿ ಕಂಪನಿ, Maharashtra.
ಹ್ಮ್ ಅಲ್ಲ, ನಾನು ಎಂ ಎಚ್ ಹೇಳಿದ್ದು. ಹಾಂ, two Thousand eight car, ತುಂಬಾ ಹಳತೆ ಅಂತ ಅಲ್ಲ. ಮರ್ಸಿಡೀಸ್ ಬೆನ್ಸ್ ಇದು ಅದೇ, ಇದು nineteen eighty.
B M W
ಓ, nineteen eighty eight. ಹಾಂ, ಹೋಪ ಹೋಪ.
ಹಶು ಆವ್ತಾ ಹೆರ ಹೋಟ್ಲ್ ಇದ್ದ ಆತ ಹೋಟ್
ಓ, ಬಿ ಎಂ ಡಬ್ಲ್ಯೂ ಮಗ, ದೊಡ್ಡ ದೊಡ್ಡ ಕಾರ್ ಇದು, ದೊಡ್ಡ ದೊಡ್ಡ ಕಾರ್ಗ.
ಟೊಯೋಟಾ,
ಟೊಯೋಟೊ. ಹ್ಮ್ ಹೆಂಗಿತ್ತು ಎಲ್ಲ ಒಂದೇ ರೀತಿ ಇತ್ತಪ್ಪ ಟೊಯೋಟೊ ಅದು ಅಲ್ಲಿ. ತಿಂಬ ತಿಂಬ ತಿಂಬ. ಇದು ಇಲ್ಲೋಡು ಇಲ್ಲೋಡು ಮರ್ಸಿಡೀಸ್ ಬೆನ್ಸ್ ಎಲ್ಲ ಒಂದೇ ತರ ಇದ್ದು.
ಜಾಗುವಾರ್, ಪುತ್ತೂರಿಂದ ಮಾರ.
ಪುತ್ತೂರ್ನ ಕಾರ್ ಮಗ ತಕೊಂಡೋಪನ ಪುತ್ತೂರಿಂಗೆ. ಹಾ, ಇದೆಂತದು? ಕ್ಯಾಡಿಲಾಕ್ ಫ್ಲಿಟ್ಯೂಡಾ, ಅಮೇರಿಕದ್ದಿ ಅಂತ ಹೆಸರು ಓದ್ಲೆ ಬತ್ಲೆ. ಅದ್ರಲ್ಲಿ ನೋಡಿ ಡೋರ್ ಒಳ. ಹೋಪ ಹೋಪ.
ಏನಲ್ಲ ಆಯ್ತು
ಎಂತ ಇದು? Austin A forty Farina Mazda Luce thousand five hundred S S Japan car nineteen eighty seven.
Fareena
Oh, Indian car standard two thousand Indian car nineteen ninety one ಇಂದು ಕಾಂಟೆಸ್ಸಾ ಕ್ಲಾಸಿಕ್. ಇದೆಂತ ಅಲ್ಲಿ ಆಚೆ ಇಪ್ಪದು?
ಅದು ಇದ್ದ ಅಲ್ಲಿಗೆ ಓಪನ್ ಇದ್ದೀಗ ನಾವು ಅಲ್ಲಿಗೆ ಎಕ್ಸೈಟಿಂಗ್ ಓಪನ್ ಅದನ್ನು ನೋಡಿಕೊಂಡು ಓಪನ್ ಇನ್ನು
ಓಕೆ, ಅಲ್ಲಿ ಕುಂಜಿ ಕಾರಿದ್ದು ಮಗ ನೋಡುವ. ಇದು ಚಂದ ಇದ್ದು ನನಗೆ ಹಿಂಗಿಪ್ಪ ಅಲ್ಲಿ ಕೂರೆಕೊಳ್ಳ ಆಚೆ ಇಪ್ಪದು ಮೂವಿಲೆಲ್ಲ ಇರ್ತಲ್ಲ. ಇಂಡಿಯನ್ ಕಾರ್ ಎಂತ ಹೆಸರು? ಸಿಪನಿ ಡಾಲ್ಫಿನ್ ಸಲೂನ್. ಕಲರ್ ನೋಡಿ ಒಳ ಎಲ್ಲ.
ಇದೆಲ್ಲ ಒಂದೊಂದು ಕಾರ್ ಮಾಡಿದ್ದ ಅದಕ್ಕೆ ಅವನು ಮಾಡೆಕೊಳ್ಳಿ.
ಅದು ನೋಡಿ ಮಗ ಓಪನ್ ಮಾಡಿಟ್ಟದ್ದು ಕಾರ್ ಪಾರ್ಟ್ಸ್ ತೋರ್ಸಲೆ. ಇದ ಏಟ್ ಹಂಡ್ರೆಡ್ ಸುಜುಕಿ. ಇದು ಯಾವ್ದು? ಎಂಪರರ್ ರೆವಾ ರೆವಾ.
ಅದು ಮಹೇಂದ್ರದವರು, ಇದು ಎಲೆಕ್ಟ್ರಿಕ್ ಕಾರ್, ಭಾರತದ ಮೊದಲ ಎಲೆಕ್ಟ್ರಿಕ್ ಕಾರ್.
ಹಾ, ಇದು ಈಗ ಈಗ ಯೂಸ್ ಮಾಡುದಲ್ಲ, ಓಲ್ಡ್ ಅಂತ ಅಲ್ಲಲ್ಲ.
ಹಾ, ಈಗಳದು
ಹಾ, Car parts. J C B ಯಾಬಾ ಕುಂಜಿ J C B.
ಅಡಕೆ ಸಿಗಲ್ಲ.
ಹಾ,
ಹಾ,
ವರಾಹ ಮಗ, ಹಂದಿ ಎಲ್ಲ ಹೇಳುದು ವರಾಹ. ಇದೆಂತದು ಸೇಮಗೆ ಮಾಡುದು,
ಮಗ ಎಲ್ಲ ಸೇಮಗೆ ಮಾಡುದು ಗೊತ್ತಿದ್ದ ನಮಗೆ.
ಇದು ಸೇಮಗೆ ಮಾಡುದು, ಅದು ಸೇಮಗೆ ಮಾಡುದು, ಅದು ಸೇಮಗೆ ಮಾಡುದು.
ಅದೆಂತರ ಕಾಲಾಳತದ ಯಾವುದು
ಯಾವುದು ಅಲ್ಲ, ಅದು ಎಂತ ಗೊತ್ತಿಲ್ಲ ನಂಗೆ, ನಾನು ಒಂದು ಫಸ್ಟ್ನೇ ನೋಡುದು. ಇದು ಮಗ ಪೂಜೆಗಿಪ್ಪ ಹೊಡಿ ಎಲ್ಲ ಇದರಲ್ಲಿ ಹಾಕುದಿದ.
ಅಡಿಗೆಗೆ ಇಪ್ಪದು
ಹಾ, ಸಾಂಬಾರ ಪೆಟ್ಟಿಗೆ ಆಚೆದೊಂದು.
ಇದೆಲ್ಲ ಸಾಂಬಾರ ಪೆಟ್ ಇದು ಪದಾರ್ಥಗಳು.
ಹಾ, ಹೋಟ್ಲಿಲೆಲ್ಲ ಬಳಸುತ್ತವಲ್ಲ ಹಂಗಿಪ್ಪದು.
ಓ, ಅಲ್ಲಿ ಅದರ ನೋಡುವ ಎಂತ ಹೇಳಿ ಬರಕೊಂಡೇ ಇತ್ತು.
ಇದೆಂತದು? ಮೊಜರ್ ಕಡೋ ಅಲ್ಲ, ಕರಿ ಕೆರೆ ಮಾಡ.
ತುರಿಮಣೆ.
ಓ, ಎಲ್ಲ ಒಟ್ಟಿಂಗೆ, ಮೆಟ್ಟುಕತ್ತಿ, ಕಾಯಿ ಕೆರವಲೆ ಎಲ್ಲ ಒಟ್ಟಿಂಗೆ. ಯಾವ್ದು? ಆ wow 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 glass holder ನೋಡು, ಗ್ಲಾಸ್ ಹೋಲ್ಡರ್.
ಓ, ನೀರ್ನ kettle, wow. ಅದೇ ಗಾಜಿನ ಹಂಚು.
ಇದು ಒಡವಲಾಗಳು, ಇದು ಒಳ್ಳೆ ವ್ಯವಸ್ಥೆ ಅಪ್ಪ. ಬಿದ್ದರೆ ಒಡವಲಿಲ್ಲದ ಬಳ್ಳಿ ಎಲ್ಲ ತಾಗುದು. ಹಿಂಗೆ ಬಳ್ಳಿನೊಳ ಹಾಕಿಟ್ರೆ. ಮೀನಿನ ಬಲೆ ತೇಲಲು ಬಳಸುವ ಗಾಜಿನ ರಚನೆ.
ಅಬ್ಬಾ.
ಅದೆಂತದು? ಕೋಟೆಯ ಬೀಗ ಹೆಂಗಿತ್ತು ನೋಡಿ, ಕೋಟೆಯ ಬೀಗ ಎಷ್ಟು ದೊಡ್ಡ ಹೇಳಿ ಕೋಟೆಯ ಬೀಗ ಮಗ.
ತೂಕದ ಕಲ್ಲು.
ಓ, ಅದು ಗಾಜಿನ ಇದು ಹಂಚಲ್ದ, ಗಾಜಿನ ಹಂಚು, ಗಾಜಿನ ಹಂಚು, ಲೈಟ್ ಬಪ್ಪಲೆ ಹಂಚು ಗಾಜಿಂದು.
ಅದೇ ಅದೇ ಅದನ್ನೇ ಆಗ ಹೇಳಿದ್ದಾನೆ,
ಓ,
ಗಾಜಿನ.
ಬಾವಿನ ನೀರೆಳೆವ ರಾಟೆ. ಓ, ಇದು ಭತ್ತದ.
ಅಯ್ಯೋ,
ಆ ಇದು ಉಂಬೆದಕ್ಕೆ ಮಗ, ಉಂಬೆಗಿಪ್ಪದು ನೇಗಿಲು.
ಇಲ್ಲಿ ಎಂತಾರ ಇದ್ದ ನೋಡು.
ಇಲ್ಲ, ನೇಗಿಲು ಹೇಳುದು ಅದಕ್ಕೆ. ಮೊಸರು ಕೊಡೋ ಮಥನ. ಇದು ಬೇರೆ ಬೇರೆ ಪಾತ್ರ, ಬೇರೆ ಬೇರೆ ಸೌಟು, ಕತ್ತಿ.
ಕೋಪ ಕಂಡ್ರ ಅಚ್ಚ ಹಂಚು ತಡಕಮಲೆಲ್ಲ ಗಾಜಿನ ನೋಡ. ಇದು ಆಲೆ ಮನೆ.
ಮಗ ಬೆಲ್ಲ ಮಾಡುದಿಪ್ಪದಿದು. ಇದೆಂತದು ನನಗೆ ಕಾಣ್ತಿಲ್ಲ. ನಾವು ಮೇಡ್ ಇನ್ ಜಪಾನ್ ಫೋಟೋವಾ?
ಹಾ, ಕ್ಯಾಮ್ರಾ
ಕ್ಯಾಮ್ರಾ ಕ್ಯಾಮ್ರಾ ಮಗ ಅಲ್ಲ, ಎಂತಳೆ ನನಗೆ ಗೊತ್ತಿಲ್ಲ.
ಕ್ಯಾಮ್ರಾವೇ ಇದು.
ಮತ್ತೆ ಇದೆಂತದಕ್ಕೆ ರೊಟೇಟ್ ಮಾಡೋದು?
ಅದು ಹಾಗೆ ರೀಲ್ನ ಹಿಂದೆ ಮುಂದೆ ಮಾಡ್ಲಾರ.
ಜಪಾನ್, ಮೇಡ್ ಇನ್ ಜಪಾನ್. ಇದೆಲ್ಲ ಟೈಪ್ ಟೈಪ್ ರೈಟಿಂಗ್ ಅಲ್ಲ.
ಇಲ್ಲಿ ಓಲೆಗೈತೆ ಬೇಕಾರೆ.
Jaimini Bharata. Drinks drinks.
ಆಯ್ತಲ್ಲ.
ಇಷ್ಟು ದೊಡ್ಡ ಕ್ಯಾಮ್ರಾ
ಹಾ, ಮೊದಲ ಅಷ್ಟು ಕಷ್ಟ ಇತ್ತಮ್ಮ
ಎಷ್ಟು ಭಂಗ ಇತ್ತಪ್ಪ. ಈಗ ಮೊಬೈಲೇ ನಾವೆಲ್ಲ ಮಾಡ್ತು. ಎಷ್ಟು ದೊಡ್ಡ ಕ್ಯಾಮ್ರಾ ನೋಡು ಮಗ. ಮೇಲೆ ನೋಡು ಲಾಟಿನೋ, ಲಾಟಿನ್ ನೋಡು ಮೇಲೆ.
ಮಗ, ಅದೆಲ್ಲ ಇದ್ದಾನೆ.
ಮೆಂಟಿ ಹುಳಪರ ಎಲ್ಲ ಕರೆಂಟ್ ಕರೆಂಟ್ ಗೋಪಾಲ
ಓ, ಇದು ಪ್ರೆಸ್, ಪ್ರೆಸ್ಸಿನದ್ದು, press, paper press, printing.
Maruti eight hundred.
ಓ, ಇದು ಏಯ್ಟ್ ಹಂಡ್ರೆಡಾ? ಇದು ಫಿಯೇಟ್ ಅಲ್ಲ, ಫಿಯೇಟ್ ನಾವು ಎಷ್ಟು ಕಾರ್ ಇತ್ತು ಇಲ್ಲಿ, ಹೈಯೆಸ್ಟ್ ಇಪ್ಪದೇ ಫಿಯೇಟ್.
ಇದೆ. ಇದರಲ್ಲಿ ಈಗ ಲೇಟೆಸ್ಟ್ ಹುಂಡೈ.
ಹಾ, ಇದು ಯಾವುದು? ಹುಂಡೈ ಕಾರ್ಗ, ಟೊಯೋಟಾ.
ವಾಯ್ಸ್ ಕೊಡು.
ನಾವೆಲ್ಲ ನೋಡ್ಕೊಂಡು ಬಂದ್ವಿ, ಸೂಪರ್ ಆಗಿದೆ. ನಾನು ಬರಬೇಕಾದ್ರೆ ನನಗೆ ಅಷ್ಟು ಮನಸ್ಸಿರಲಿಲ್ಲ, ಬಟ್ ವರ್ತ್ it. ಇದು ನಾವು ಸಣ್ಣಾಗಿರ್ಬೇಕಾದ್ರೆ ಧರ್ಮಸ್ಥಳದಲ್ಲಿ ಇತ್ತು, ಇಷ್ಟು ಕಲೆಕ್ಷನ್ ಇರಲಿಲ್ಲ.
ಹಾಂ.
ಇವಾಗ ಇದಕ್ಕೆ ಅಡ್ವಾನ್ಸ್ ಆಗಿ ಅದನ್ನು ನೀಟಾಗಿ ಜೋಡಿಸಿಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕಲೆಕ್ಷನ್ ಇದೆ, ವರ್ತ್, ಬರಲೇಬೇಕು ಇಲ್ಲಿಗೆ.